ಕೇಳ್ರಿ, ಏನಾದ್ರು ಕೇಳಾಗಿದ್ರು ಕೇಳಿ.
ಸರ್, ಈಗ ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಅವರಿಗೆ ಬೇಲ್ ಸಿಕ್ಕಿದೆ ಅಂದ್ಬಿಟ್ಟು ಅಂದ್ರೆ ಅವ್ರು ಬಂಧಿಸಬಾರ್ದು, ಅವ್ರು ವಿಚಾರಣೆಗೆ ಬರಲಿ, ಹಾಜರಾಗಲಿ.
ಆ ಗೊತ್ತಿಲ್ಲ, ಕೋರ್ಟ್ನ ಆದೇಶದ ಬಗ್ಗೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬೇಲ್ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಯಾಕಂದ್ರೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಇದರಿಂದ ರಾಜಕೀಯದ ಷಡ್ಯಂತ್ರ ಇದೆ, ಸರ್ಕಾರ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇದೆ, ಯಡಿಯೂರಪ್ಪನವ್ರು ಈ ತರ ಕೇಸ್ ರೀಚಾರ್ಜ್ ಮಾಡುತ್ತೆ.
ಯಾರು ಕಂಪ್ಲೇಂಟ್ ಕೊಟ್ಟರು?
ಆ ಹೆಣ್ಮಗು ಸಂತ್ರಸ್ತ
ಸರ್ಕಾರನೇ ಕೊಟ್ಟಿದ್ದದ ಕಂಪ್ಲೇಂಟಾ? ಹಾಂ
ಅಲ್ಲ ಸರ್, ಅವ್ರುಗಳ ಅಲಿಗೇಷನ್ ಇದೆ ಸರ್, ನಿನ್ನೆಯಿಂದನೂ ಕೂಡ ಇದನ್ನ ಅವರು ಪ್ಲೇ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ಸೇ ತರಾತುರಿಲಿ ಮಾಡ್ತಾ ಇದೆ, ಪ್ಲಾನ್ ಮಾಡಿ ಅಂತ.
ನೋಡಪ್ಪ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಲ್ಲ, ನಂಬರ್ ಒನ್. ನಾವು ಯಾವತ್ತೂ ಕೂಡ ಕ ಕಾನೂನು ರೀತಿ ಕೆಲಸ ಮಾಡೋ ಪೊಲೀಸ್ ಕಾನೂನು ರೀತಿ ಕೆಲಸ ಮಾಡಿದ್ರೆ ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ, ನಂಬರ್ ಟೂ. ನಂಬರ್ ತ್ರೀ, ಕೋರ್ಟ್ನಲ್ಲಿ ಏನು ಆದೇಶ ಆಗ್ತದೆ ಅದನ್ನು ಎಲ್ಲರೂ ಒಪ್ಕೋಬೇಕಾಗ್ತದೆ. ಕೋರ್ಟ್ನ ಆದೇಶದ ಪ್ರಕಾರ ನಡ್ಕೋಬೇಕಾಗ್ತದೆ.
ದೇವೇಗೌಡರು ಫ್ಯಾಮಿಲಿಯನ್ನ ಮುಗಿಸೋ ಪ್ರಯತ್ನವನ್ನ ಮಾಡಿದ್ರು, ಅದರ ಸಕ್ಸಸ್ ಆಗಲಿಲ್ಲ ಕಾಂಗ್ರೆಸ್ ಅವರು. ಈಗ ಯಡಿಯೂರಪ್ಪನವರು ಶುರು ಮಾಡಿದ್ದಾರೆ ಅಂತ ಹೇಳ್ತಾರೆ ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ, ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ ಈಗ ಈಗ ಜಸ್ಟ್ ಟೈಮ್
ಯಾರು ಹೇಳಿದ್ದು? ಎಲ್ಲಿ ಹೇಳಿದ್ದು? ನೀವು ಬರೀ ನಿಮಗೆ ಮೀಡಿಯಾದವ್ರಿಗೆ ಅವ್ರು ಹಿಂಗೆ ಹೇಳಿದ್ರು, ಅದಕ್ಕೆ ನೀವೇನು ಹೇಳ್ತೀರಿ?
ಕ್ವಶನ್ ಸರ್.
ಸರ್, ಅವರು ನಿನ್ನೆ
ಅವ್ರು ವಿರೋಧ
ಅಲ್ಲ, ಇವ್ರು ಹೆಂಗೆ ಹೇಳಿದ್ರು,
ಮಾಡಿರೋ ಅಲಿಗೇಷನ್ ಸರ್ ಅದು.
ಪಕ್ಷವಾಗಿ ಸರ್, ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್ ಅಲ್ಲ ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದಾರಲ್ಲ ಸರ್, ವಿರೋಧ ಪಕ್ಷವಾಗಿ ಅವ್ರು ಆ ಥರದ ಸ್ಟೇಟ್ಮೆಂಟ್ ಮಾಡ್ತಾರೆ
ಇನ್ನೇನು ಬೇರೆ ಏನು ಕೇಳಕ್ಕೆ ಬರೋದಿಲ್ಲ ನಿಮಗೆ? ಕೇಳ್ರಿ, ಇಲ್ಲಿ ಆ ವಿರೋಧ ಪಕ್ಷದವ್ರು ಇದ್ರೆ ಅವ್ರಿಗೆಲ್ಲ ಹೇಳ್ದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಎಲ್ಲೂ ಇಲ್ಲ. ನಿಮಗೆ ಅವ್ರು ಹಿಂಗೆ ಹೇಳಿದ್ರು, ನೀವೇನು ಹೇಳ್ತೀರಿ? ನೀವೇನು ಹೇಳ್ತೀರಿ, ಅವ್ರು ಹಂಗೆ ಹೇಳ್ತಾರೆ.
ಅಲ್ಲ, ಅದ್ರ ಆಚೆಗೂ ಕೇಳ್ತೀವಿ ಸರ್.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಟಿ ವಿಯವ್ರಿಗೆ.
ಈಗ ಸರ್ ಇಲ್ಲ ಇಲ್ಲ ಅದ್ರ ಆಚೆಗೂ ಕೇಳ್ತೀವಿ, ಈಗ ಅದ್ರ ಆಚೆಗೂ ಕೇಳ್ತಿದ್ದೀವಿ ಸರ್.
ಸರ್, ಅದು ಬಿಟ್ರೆ ಈಗ ಬರದ್ದು ವಿಚಾರ ಇದೆ ಸರ್. ಈಗ ಸರ್ಕಾರ ಕೂಡ
ಬಹಳ
ಕೇಳ್ರಿ, ಇಲ್ಲಿ
ಕೈ ಕೊಟ್ಟಿದೆ ಅಂತ ಹೇಳ್ತಾ
ಗಂಭೀರವಾದಂಥ ವಿಚಾರ ಸರ್.
ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಇದ್ದಾರೆ ಎಲ್ಲಾ ಕಡೆ
ಆಯ್ತು sir.
We are not going to do vindictive politics. We are respecting rule of law. We are respecting law of the land. Whatever law says, will go by it. We are law abiding citizens.
Sir, Darshan ಅವರು Sir Darshan ಅವ್ರ ವಿಚಾರದಲ್ಲಿ ಸರ್, ಠಾಣೆಯ ಸುತ್ತ ಶಾಮಿಯಾನ ಕಟ್ಟ ಅಗತ್ಯ ಏನ್ ಕಾಣ್ತಾ ಇತ್ತು ಸರ್?
ಗೊತ್ತಿಲ್ಲ, ಪೊಲೀಸ್ನವರು ಏನು ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ.
ಠಾಣೆ ಸುತ್ತ
ನಮ್ಮನ್ನೇನು ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯ ತೊಂದರೆ ಆಗ್ತಿದೆ ಸರ್. ಅಲ್ಲಿ
ಆ
ಅಲ್ಲಿ ರೋಡ್ ಕೂಡ ಬ್ಲಾಕ್ ಮಾಡ್ಕೊಂಡು
ಜನಸಾಮಾನ್ಯ ಸ್ಟೇಷನ್ ಹೋಗೋದು ತೊಂದರೆ ಆಗ್ತಾ ಇದೆ
ಗೊತ್ತಿಲ್ಲ ನನಗೆ, ನನಗೆ ಯಾರೂ ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ. ನೀವು ಹೇಳೋದು ಬಿಟ್ಟರೆ ಬೇರೆ ಯಾರೂ ಬಂದು ನನಗೆ ಹೇಳು ಹೇಳಿಲ್ಲ.
ಸರ್. ಈಗ ಇದೇ ಸರ್ ಸರ್ ಸರ್
ಅಲ್ಲ, ಇವತ್ತು ಬೆಳಿಗ್ಗೆಯಿಂದ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ ಸರ್, ಜನ ಹೇಳ್ತಾ ಇದ್ದಾರೆ ಸರ್.
ಮೀಡಿಯಾದವ್ರಿಗೆ ಕೇಳ್ಕೊಂಡೆಲ್ಲ ನಾನು
ಅಲ್ಲ, ಜನರೇ ಹೇಳ್ತಾರೆ
ಅಲ್ಲ, ಜನ ಹೇಳ್ತಾ
ಮಾಡೋಕ್ಕಾಗತ್ತಾ?
ಸರ್, ಜನ ಹೇಳ್ತಾರೆ ಸರ್ ಹೋಗಕ್ ಆಗ್ತಾ ಇಲ್ಲ
ಇದ್ದಾರೆ ಮೀಡಿಯಾದಲ್ಲಿ.
ಕೇಳಿ ಕೇಳಪ್ಪ, ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು.
ಅಂತ.
ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸರ್, ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ, ಯಾರೂ ಬಂದಿಲ್ಲ ನನ್ನ ಹತ್ರ.
ಯಾರು ಬಂದಿದ್ರ ಸರ್?
ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ?
ಅಲ್ಲಲ್ಲ, ಆ ಥರದೊಂದು ನಡೆದಿದೆ, ಆ ಥರದೊಂದು
ಆ ತರದ ಸುದ್ದಿ ಹೊರಗಡೆ ಬಂದಿತ್ತು ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ನೋ, ಕೇಳಪ್ಪ, ನೀವೀಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀರಿ ಅಂತೀರಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀರಿ. ನೀವು ಏನು, I can't understand you people.
ಅಲ್ಲ ಅಲ್ಲ ಅಲ್ಲ,
ಅಲ್ಲ ಸರ್, ಇವಾಗ ಒಂದು ಸೂಕ್ಷ್ಮ
ಅವ್ರಿಗೆ ಇನ್ಫ್ಲೂಯೆನ್ಸ್ ಅಂತೂ ಇದ್ದೇ
ಕ್ವಶನ್
ಕೇಸು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಇತ್ತು ಸರ್. ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ
ನೋಡ್ರಿ, ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು, ಗೊತ್ತಾಯ್ತಾ? ಕಾನೂನು ರೀತಿ ಬಿಟ್ಟು ಕಾನೂನು ಬಿಟ್ಟು ಬೇರೆ ಏನೂ ಮಾಡೋಕ್ಕೆ ಹೋಗಲ್ಲ.
ಸರ್
ನಾವು ಯಾವುದೇ ದ್ವೇ ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್ ಈಗ ಮೈಸೂರು ಲೋಕಸಭಾ ಚುನಾವಣೆ ವಿಚಾರ ಸರ್, ಮೈಸೂರು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರಿ ಯಾಕೆ ಯಾಕಂದ್ರೆ ಬಹಳ ದಿನ ಆದ್ಮೇಲೆ ಹತ್ರ ಬಂದಿರೋದನ್ನ ಕೇಳ್ತಾ ಇದ್ದೀವಿ. ಬಟ್ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿದೆ.
ಹೌದು, ನಮ್ಮ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿಲ್ಲ.
ಅಲ್ಲ ಒಂದೂವರೆ ಲಕ್ಷ ಅಲ್ಲ ಒಂದೂವರೆ ಲಕ್ಷ
ಒಂದರಿಂದ ಒಂಬತ್ತು ಗೆದ್ದವರು ದೊಡ್ಡ ಮಟ್ಟದ ಹಿನ್ನಡೆ.
ಅಲ್ಲ ಸರ್, ಮೈಸೂರು
ಮೈಸೂರು
ಏ ಮೈಸೂರಲ್ರಿ,
ಸರ್ ಮೈಸೂರು ವಿಚಾರನ ಸರ್.
ಸರ್ ಸರ್ ನಾನು ಕೇಳ್ತಿದ್ದು ಮೈಸೂರ್ದು ಸರ್, ನಾನು ಕೇಳ್ತಿದ್ದು ಮೈಸೂರು
ಒಂದರಿಂದ ಒಂಬತ್ತು ಗೆದ್ದವರು. ಹೋದ್ ಸಾರಿ ಚಾಮರಾಜ ಸೋ ಸೋತಿದ್ದೋ ನಾವು, ಗೆದ್ದಿದ್ದೀವಲ್ಲ.
ಸರ್, ನಾನು ಕೇಳ್ತಿದ್ದು ಮೈಸೂರು ಸರ್.
ಚಾಮರಾಜನಗರಕ್ಕೆ ಸೋತಿದ್ವಲ್ವೇನ್ರಿ?
ಹಾಂ ಸರ್, ಅದು ಕರೆಕ್ಟ್.
ಈ ಸಾರಿ ಗೆದ್ದಿದ್ದೀವಲ್ಲ.
That also part of Mysuru.
Mysuru ಒಂದೂವರೆ ಲಕ್ಷ, Mysuru ಒಂದೂವರೆ ಲಕ್ಷ ಲೀಡ್
It's part of Mysore. See, ನಮ್ಮ ನಾನು ಈಗಾಗಲೇ ಹೇಳಿದ್ದೀನಿ, ರಿಯಾಕ್ಟ್ ಮಾಡಿದ್ದೀನಿ. ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ, ಸೀಟ್ ಬಂದಿಲ್ಲ. ಮೈಸೂರು ಸೋತಿರೋದು ಸತ್ಯ, ಚಾಮರಾಜ ಗೆದ್ದಿರೋದು ಸತ್ಯ, ಚಾಮರಾಜನಗರ ಗೆದ್ದಿರೋದು ಸತ್ಯ.
Hassan ಸೋತಿರೋದು ಸತ್ಯ,
ಹಾಗೆಯೇ ಒಂದು ಸೀಟ್ನಿಂದ ಒಂಬತ್ತು ಸೀಟ್ ಗೆದ್ದಿದ್ದೀವಿ.
ಅದು ಸತ್ಯ.
ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ, ನಾವು ಮೂವತ್ತು ಹದಿಮೂರು ಪರ್ಸೆಂಟ್ ಹೆಚ್ಚಾಗಿದ್ದೀವಿ ತಗೊಂಡಿದ್ದೀವಿ.
ಇನ್ಕ್ರೀಸ್
ಅದರಿಂದ ಹಾಗಂತೇಳಿ ನಾವು ಬೆಂತಟ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ, ಆದರೆ ನಮ್ಮ ನಿರೀಕ್ಷೆ ರೀತಿನಲ್ಲಿ ಆಗಿಲ್ಲ.
ಏನ್ ಕಾರಣ ಆಯ್ತು ಅಂತ ಸರ್,
ಸರ್, ಈಗ ರಿಸಲ್ಟ್ ಬಂದು
ಹಾಂ,
ಏನ್ ಕಾರಣ ಆಯ್ತು ಅಂತ
ಕಾರಣ ನಿನಗೆ ಹೇಳಲ್ಲ ನಾನು, ನಮ್ಮ
ಸರ್, ಇಲ್ಲ ಸರ್
ಸರ್ ಈಗ
ಪಾರ್ಟಿನಲ್ಲಿ
ಸರ್
ಗ್ಯಾರಂಟಿ ಸರ್ ಈಗ
ಹೇಳ್ತೀನಿ ನಾನು.
ಈಗ ರಿಸಲ್ಟ್
ಏನು ಗ್ಯಾರಂಟಿಗಳ ವಿಚಾರದಲ್ಲಿ
ನಿನಗೆಲ್ಲ ಹೇಳಲ್ಲ,
ಸರ್ ರಿಸಲ್ಟ್
ಸರ್? ಮೈಸೂರಿನ
ನಿನಗೆಲ್ಲ ಹೇಳಲ್ಲ,
ಆದಾದ್ಮೇಲೆ
ಸರ್
ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್ ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ತೊಂದರೆ ಆಗುತ್ತೆ ಸರ್.
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ ನಾನು ಅದನ್ನು.
ಸರ್ ಸರ್ ಈಗ ಗ್ಯಾರಂಟಿ ವಿಚಾರದಲ್ಲಿ ಏನೋ ಬದಲಾವಣೆ ಆಗುವ ಥರದಲ್ಲಿ ಏನಾದ್ರು ಇದೆಯಾ?
ಹಾಂ, ಯಾವುದು?
ಗ್ಯಾರಂಟಿ ಐದು ಗ್ಯಾರಂಟಿ ವಿಚಾರ, ಐದು ಗ್ಯಾರಂಟಿ ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು
ನಿಮ್ಮ
ಯಾರು
ಹೇಳ್ತಾ ಇದ್ದಾರೆ.
ಪಕ್ಷದವರು
ಹೇಳಿದ್ರು?
ಹಾಗಾಗಿ
ಯಾರು?
ಲಕ್ಷ್ಮಣ್ ಅವರು ಹೇಳಿದ್ರು ಸರ್,
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ,
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ ಸರ್?
ಆ ಥರದ್ದು
ಮುಗೀತಲ್ಲ, ಮುಂದುವರಿತಂದ್ರೆ.
ಪುನಃ ಮುಂದುವರಿತವೆ ಅಂತಂದ್ರೆ ಪರಿಸ್ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮು. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ನೋಡೋಣ, ಇನ್ನೂ ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ ಹತ್ತು ದಿನ ಇದೆಯಲ್ಲ. ಆ ಸಿ, ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು. ಸಿ, ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ. ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲದಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ ಅದನ್ನು, ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that technical persons.
Sir, ಏಳನೇ ವೇತನ ಆಯೋಗದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ ಒಂದು ಸರ್ಕಾರಿ ನೌಕರರು. ಅವ್ರಿಗೆ.